ಇದು ಮಾರ್ಕಾಂಡೇಯ ಸ್ವಾಮಿ ದೇವಸ್ಥಾನ, ಬಂಗಾರಪೇಟೆ ತಾಲೂಕು. ಎಲ್ಲ ಚೋಳರ ಕಾಲದ್ದು ಎಲ್ಲ ಕೆತ್ತನೆಗಳು, ಎಲ್ಲ ತುಂಬ ಹಳೆಯ ದೇವಸ್ಥಾನ. ಇದ್ರ ಮೇಲ್ಗಡೆ ಎಲ್ಲ ಹೊಸ ಹೊಸದಾಗಿ ಕಟ್ಟಿದ್ದಾರೆ ಗೋಪುರಗಳು, ಚಂದ್ರ. ಇಲ್ಲಿ ವಿಶೇಷವಾಗಿ ಏನು ನೋಡಿದ್ದು ನಾನು ಅಂದರೆ ಗಮನಿಸಿದ್ದು, ಇಲ್ಲಿ ವಿಘ್ನೇಶ್ವರ ಸ್ವಾಮಿ, ಇಲ್ಲಿ ಈ ಕೆತ್ತನೆ. ಕುರಿಗಾಯಿ ಕೆತ್ತನೆ, ಕೋಲು, ನಾಗಬೆತ್ತ, ಕಂಬಳಿ, ನಾಗಬೆತ್ತ, ಕಂಬಳಿ. ಕುರಿಗಳು ಮಾತ್ರ ಇಲ್ಲ, ಮೇಲೆ ಕುದುರೆಗಳು ಎಲ್ಲ ಇದೆ. ಎಲ್ಲ ದೇವಸ್ಥಾನಗಳಲ್ಲೂ ಇರ್ತವೆ ಇದು, ಈ ಥರದ್ದು. ನಮ್ಮ ಕುರಿಗಾಯಿದು ಅಂದರೆ ಹಾಲು ಮತ ಎಷ್ಟು ಹಳೆಯದು, ಎಷ್ಟು ಪ್ರಾಚೀನವಾದ ಮತ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೆ. ಎಲ್ಲ ದೇವಸ್ಥಾನಗಳಲ್ಲೂ ಹುಡುಕಿದ್ರೆ ನಮ್ಗೊಂದಾದರೂ ಸಿಕ್ಕೇ ಸಿಗುತ್ತೆ. ನಾನು ಇವತ್ತು ಅದೇ ಕೆಲಸವಾಗಿ ಬಂದು ಇಲ್ಲಿ ಹುಡುಕಿದ್ದು, ಇದು ಸಿಕ್ಕಿತ್ತು. ಮಾರ್ಕಾಂಡೇಯ ಸ್ವಾಮಿ ದೇವಸ್ಥಾನ, ವಕ್ಕಲೇರಿ ಹತ್ರ, ಬಂಗಾರಪೇಟೆ ಜಿಲ್ಲೆ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ. ಅಲ್ಲಿ ವಿಘ್ನೇಶ್ವರ ದೇವಸ್ಥಾನ ಹತ್ರ ಕುರಿಗಾಯಿ ಇದು ಕೆತ್ತನೆ.